ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ದೈನಂದಿನ ಪತ್ರಿಕೆಗಳಲ್ಲಿ ಕೇಳಬಹುದಾದಂತಹ, ಅಂದರೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ.
2019ರ April 1ರಿಂದ ಅದರ ಆದೇಶದ ಮೇರೆಗೆ ವಿಸ್ತರಣೆಗಾಗಿ ಕ್ಯಾಬಿನೆಟ್ನಿಂದ ಅನುಮೋದನೆಯನ್ನು ಪಡೆದ ಪಾಲಿಸಿಯನ್ನು ಹೆಸರಿಸಿ. ಉತ್ತರ, ನ್ಯೂ ಯೂರಿಯಾ ಪಾಲಿಸಿ 2015.
2021ರಿಂದ 2024ರ ಅವಧಿಯಲ್ಲಿ 5 ರಾಕೆಟ್ ವಿಮಾನಗಳನ್ನು ಒಳಗೊಂಡಿರುವ ಹಂತ 4 ಪ್ರೋಗ್ರಾಂನ ಮುಂದುವರಿಕೆಗಾಗಿ ಕ್ಯಾಬಿನೆಟ್ನಿಂದ ಯಾವ ಲಾಂಚ್ ವಾಹನವನ್ನು ಅನುಮೋದಿಸಲಾಗಿದೆ? ಉತ್ತರ, ಜಿಯೋಸೈನ್ಕ್ರೋನಸ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ನಿಮಗೇನಾದರೂ ಒಂದು ವೇಳೆ GSLVಯ ವಿಸ್ತೃತ ರೂಪವನ್ನು ಬರೆಯಿರಿ ಎಂದು ಕೇಳಿದರೆ ಜಿಯೋಸಿಂಕ್ರೋನಸ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಎಂದು ಬರೆಯಬೇಕಾಗಿರುತ್ತದೆ. ಯಾವ ವಲಯವನ್ನು ವೃದ್ಧಿಸಲು ಅಂದರೆ ಹೆಚ್ಚುವರಿಪಡಿಸಲು ಭಾರತ ಮತ್ತು ಡೆನ್ಮಾರ್ಕ್ ಒಪ್ಪಂದ ಮಾಡಿಕೊಂಡಿವೆ? ಉತ್ತರ, ರಿನ್ಯೂವಬಲ್ ಎನರ್ಜಿ ಅಥವಾ ನವೀಕರಿಸಬಹುದಾದ ಶಕ್ತಿ. ಭಾರತ ಮತ್ತು ರಿಪಬ್ಲಿಕ್ ಆಫ್ ಕೊರಿಯಾ ಜಂಟಿಯಾಗಿ ಅಂಚೆ ಚೀಟಿಯನ್ನು ಜಂಟಿಯಾಗಿ ವಿತರಿಸುವ ಥೀಮ್ಗೆ ಹೆಸರೇನು? ಉತ್ತರ, ಕೊರಿಯಾದ ಕ್ವೀನ್ ಹರ್ ಹಂಗ್ ಹೋಕ್. ಮುಂಬೈಯಲ್ಲಿ ಭಾರತದ ಮೊದಲ ವಿದೇಶಿ ಇಂಟರ್ ಆಕ್ಟಿವ್ ಬರ್ಡ್ ಪಾರ್ಕನ್ನು ಪರಿಚಯಿಸಿದ ಸಂಸ್ಥೆ ಯಾವುದು? SL World Leisure Private Limited. ವಿಶ್ವದ ಮೊದಲ ಸಶಸ್ತ್ರ ಉಭಯಚರ ಡ್ರೋನ್ ಬೋಟ್ ಮೈರನ್ ಲಿಜಾರ್ಡ್ ಅನ್ನು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? ಉತ್ತರ, ಚೀನಾ. 2019ರಲ್ಲಿ ಸಿಂಗಪುರ್ ಓಪನ್ ಬ್ಯಾಡ್ಮಿಂಟನ್ ಟೈಟಲ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದರು? ಉತ್ತರ, ಕೆಂಟೋ ಮೊಮೊಟೊ. ಇತ್ತೀಚೆಗೆ ಕರ್ನಾಟಕದ ಬೆಂಗಳೂರಿನಲ್ಲಿ ನಿಧನರಾದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸ್ಯಾಟಲೈಟ್ ಸೆಂಟರ್ನ ನಿರ್ದೇಶಕನ ಹೆಸರೇನು? ಉತ್ತರ, SK Shivakumar. ಒಂದು ವೇಳೆ ನಿಮಗೇನಾದರೂ ISACಯ ವಿಸ್ತೃತ ರೂಪವನ್ನು ಬರೆಯಿರಿ ಎಂದು ಕೇಳಿದರೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸ್ಯಾಟಲೈಟ್ ಸೆಂಟರ್ ಎಂದು ಬರೆಯಬೇಕಾಗಿರುತ್ತದೆ. ಜಪಾನ್ನ ರಾಜಧಾನಿ ಮತ್ತು ಕರೆನ್ಸಿ ಯಾವುದು? ಉತ್ತರ, ಜಪಾನ್ನ ರಾಜಧಾನಿ ಟೋಕಿಯೋ ಮತ್ತು ಕರೆನ್ಸಿ ಜಪಾನೀಸ್ ಯೆನ್.
ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಪ್ರಧಾನಮಂತ್ರಿ ಯಾರು? ಉತ್ತರ ಮೊಹಮ್ಮದ್ ಬಿನ್ ರಶೀದ್ ಅಲ್ ಮಕ್ತುಮ್. ಒಂದು ವೇಳೆ ನಿಮಗೇನಾದರೂ UAEಯ ವಿಸ್ತೃತ ರೂಪವನ್ನು ಬರೆಯಿರಿ ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಎಂದು ಬರೆಯಬೇಕಾಗಿರುತ್ತದೆ. ಬಿತಾರ್ಕನಿಕಾ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಉತ್ತರ ಬಿತಾರ್ಕನಿಕಾ ರಾಷ್ಟ್ರೀಯ ಉದ್ಯಾನವನವು ಒರಿಸ್ಸಾ ರಾಜ್ಯದಲ್ಲಿರುತ್ತದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಥವಾ ಇಸ್ರೋ ಕೇಂದ್ರ ಕಾರ್ಯಾಲಯ ಎಲ್ಲಿದೆ? ಉತ್ತರ ಕರ್ನಾಟಕದ ಬೆಂಗಳೂರಿನಲ್ಲಿ ಇಸ್ರೋದ ಕೇಂದ್ರ ಕಾರ್ಯಾಲಯ ಇರುತ್ತದೆ. ಇಸ್ರೋದ ವಿಸ್ತೃತ ರೂಪ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ರಂಗೋಲಿ ಬಿಹು ಹಬ್ಬವನ್ನು ಇತ್ತೀಚೆಗೆ ಆಚರಿಸಿದ ರಾಜ್ಯ ಯಾವುದು? ಉತ್ತರ Assam. Financial Action Task Force ಸದಸ್ಯ ರಾಷ್ಟ್ರಗಳಲ್ಲಿ ವಾಸಿಸುವ NRIಗಳಿಗೆ ಪೇಪರ್ಲೆಸ್ ಖಾತೆ ತೆರೆಯುವ ಸೌಲಭ್ಯವನ್ನು ಖಾಸಗಿ ವಲಯ ಬ್ಯಾಂಕ್ ಪ್ರಾರಂಭಿಸಿತು. ಅದು ಯಾವ ಬ್ಯಾಂಕ್? ಉತ್ತರ IDBI bank. ಇಲ್ಲಿ FATFನ ವಿಸ್ತೃತ ರೂಪವನ್ನು ಬರೆಯಿರಿ ಎಂದು ಏನಾದರೂ ಕೇಳಿದರೆ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಎಂಬತಕ್ಕಂತಹ ಉತ್ತರವನ್ನು ಬರೆಯಬೇಕಾಗಿರುತ್ತದೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ 3 ಶತಕೋಟಿ ಡಾಲರ್ ಮೌಲ್ಯದ ಅತ್ಯಧಿಕ ಸಾರ್ವಭೌಮ ಸಾಲವನ್ನು ಪಡೆದ ದೇಶ ಯಾವುದು? ಉತ್ತರ ಭಾರತ. ADB ನ ವಿಸ್ತೃತ ರೂಪ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್. ಟೆಕ್ ದೈತ್ಯ ಗೂಗಲ್ನಿಂದ ಪ್ರಾರಂಭಿಸಿದ ಮೊದಲ ಆಫ್ರಿಕನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರಯೋಗಾಲಯವು ಯಾವ ನಗರದಲ್ಲಿದೆ? ಉತ್ತರ ಆಕ್ರಾದ ಘಾನಾದಲ್ಲಿದೆ. 2019ರ ಯಾವ ನಾಟಕವು ನಾಟಕ ವಿಭಾಗಕ್ಕೆ ನೀಡುವ ಪುಲಿಟ್ಜೆರ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? ಉತ್ತರ ಜಾಕಿ ಸಿಬ್ಲೆಸ್ ಡೂರಿ ಅವರಿಂದ ಫೈರ್ವ್ಯೂ ನಾಟಕವು ಪುಲಿಟ್ಜೆರ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿರುತ್ತದೆ. ಸ್ಟ್ರೀಟ್ ಚೈಲ್ಡ್ ಕ್ರಿಕೆಟ್ ವಿಶ್ವಕಪ್ 2019ರ ಗುಡ್ವಿಲ್ ರಾಯಭಾರಿಯಾಗಿ ನೇಮಕಗೊಂಡವರು ಯಾರು? ಉತ್ತರ ಮಿಥಿಲಿ ದೊರೈರಾಜ್. ಯಾವ ಸಾರ್ವಜನಿಕ ವಲಯದ ಬ್ಯಾಂಕ್ ರಾಜೇಶ್ ಕುಮಾರ್ ಯದುವಂಶಿ ಅವರನ್ನು ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ನೇಮಿಸಲಾಯಿತು? ಉತ್ತರ ಪಂಜಾಬ್ National ಬ್ಯಾಂಕ್. ರೆಡ್ ಬಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಯಾರು? ಉತ್ತರ ರೆಡ್ ಬಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಮಹೇಂದ್ರ ಸಿಂಗ್ ಧೋನಿ. ಹಿಮಪಾತದಿಂದ ವಿದ್ಯುತ್ ಉತ್ಪಾದಿಸುವ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯ ಲಾಸ್ ಏಂಜಲೀಸ್ನ ಸಂಶೋಧಕರು ಕಂಡುಹಿಡಿದ ಸಾಧನದ ಹೆಸರೇನು? ಉತ್ತರ ಸ್ನೋ ಟ್ರೈಬೋ ವಿದ್ಯುತ್ ನ್ಯಾನೋ ಜನರೇಟರ್ ಹಿಮಪಾತದಿಂದ ವಿದ್ಯುತ್ತನ್ನು ಉತ್ಪಾದಿಸುವ ಸಾಧನವಾಗಿರುತ್ತದೆ.
ಭಾರತೀಯ ಕೋಸ್ಟ್ ಗಾರ್ಡ್ ಕಡಲಾಚೆಯ ಗಸ್ತು ವೀರ ಎಂದು ಕರೆಸಿಕೊಂಡಿರ್ತಕ್ಕಂತಹ ಹಡಗು ಎಲ್ಲಿದೆ? ಉತ್ತರ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ. ಫಿಫಾ ಸಂಸ್ಥೆಯು ನಿಷೇಧಿಸಿದ ಜೋಸ್ ಮಾರಿಯಾ ಮರಿನ್ ಅವರು ಯಾವ ದೇಶಕ್ಕೆ ಸೇರಿದವರು? ಉತ್ತರ ಬ್ರೆಜಿಲ್. ಭುವನೇಶ್ವರ ಕಳಿಂಗ ಕ್ರೀಡಾಂಗಣದಲ್ಲಿ ನಡೆದ ಎರಡನೇ ಆವೃತ್ತಿಯ ಹೀರೋ ಸೂಪರ್ ಕಪ್ ಫುಟ್ಬಾಲ್ 2019ನ್ನು ಯಾವ ತಂಡವು ಗೆದ್ದಿದೆ? ಉತ್ತರ ಗೋವಾ FC. Nandhaur ವನ್ಯಜೀವಿಧಾಮ ಯಾವ ರಾಜ್ಯದಲ್ಲಿದೆ? ಉತ್ತರ ಉತ್ತರಾಖಂಡ. ಪ್ರಸ್ತುತ ಫಿಫಾದ ಅಧ್ಯಕ್ಷರು ಯಾರು? ಉತ್ತರ ಗಿಯಾನಿ ಇನ್ಫೆಂಟಿನೋ. ಬ್ರೆಜಿಲ್ನ ರಾಜಧಾನಿ ಮತ್ತು ಕರೆನ್ಸಿ ಯಾವುದು? ಉತ್ತರ ಬ್ರೆಜಿಲ್ನ ರಾಜಧಾನಿ ಬ್ರೆಸಿಲಿಯಾ ಮತ್ತು ಕರೆನ್ಸಿ ಬಂದು ಬ್ರೆಜಿಲಿಯನ್ ರಿಯಲ್. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? ಉತ್ತರ ಅಸ್ಸಾಂ. ಏಷ್ಯಾದ ಅಭಿವೃದ್ಧಿ ಬ್ಯಾಂಕ್ ಕೇಂದ್ರ ಕಾರ್ಯಾಲಯ ಎಲ್ಲಿದೆ? ಉತ್ತರ ಫಿಲಿಪೈನ್ಸ್ನ ಮನಿಲಾ. ಇತ್ತೀಚೆಗೆ ವಿದೇಶಾಂಗ ಸಚಿವರಿಂದ ಸ್ಥಾಪಿಸಲ್ಪಟ್ಟ ಇಂಡೋ ಪೆಸಿಫಿಕ್ ವಿಂಗ್ನ ಮುಖ್ಯಸ್ಥರಾಗಿ ನೇಮಕಗೊಂಡವರು ಯಾರು? ಉತ್ತರ ವಿಕ್ರಮ್ ದೊರೈಸ್ವಾಮಿ. ದೇಶದ ಅತಿ ದೊಡ್ಡ ATM network ಮೂಲಕ ಕಾರ್ಡ್ ಆಧಾರಿತ ವ್ಯವಹಾರಗಳಿಗೆ EMV chip ಮತ್ತು ಪಿನ್ಗೆ ಸ್ಥಳಾಂತರಗೊಂಡ ಮೊದಲ ಸಾರ್ವಜನಿಕ ವಲಯದ ಬ್ಯಾಂಕ್ ಯಾವುದು? ಉತ್ತರ Canara Bank. Which demonetisation of note under Mahatma Gandhi new series was issued by RBI recently with Shaktikanta Das signature? Answer ₹50. Unified payment ಇಂಟರ್ಫೇಸ್ನೊಂದಿಗೆ ಸಂಯೋಜಿಸಲು ಭಾರತದಲ್ಲಿ ಯಾವ ಹಣಕಾಸು ಸೇವೆಗಳ ಅಪ್ಲಿಕೇಶನ್ ಮೊದಲ ಸ್ಥಾನ ಪಡೆದಿದೆ? ಉತ್ತರ ಇಟಿ ಮನಿ. ಒಂದು ವೇಳೆ UPIನ ವಿಸ್ತೃತ ರೂಪವನ್ನು ತಿಳಿಸಿ ಎಂದು ಏನಾದರೂ ಕೇಳಿದರೆ ಉತ್ತರ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್. ಅಮೆರಿಕದ National ಜಿಯೋಸ್ಪೇಷಿಯಲ್ ಅಡ್ವೈಸರಿ ಕಮಿಟಿ ಇತ್ತೀಚೆಗೆ ಸೇರ್ಪಡೆಗೊಂಡ ಮೊದಲ ಭಾರತೀಯ ಹೆಸರೇನು? ಉತ್ತರ ಸಂಜಯ್ ಕುಮಾರ್. ANGACಯ ವಿಸ್ತೃತ ರೂಪ America National Geospatial Adviser Committee.
ಕಾಸ್ಮಿಕ್ ಕಿರಣಗಳನ್ನು ಕಂಡುಹಿಡಿಯಲು ಬಾಹ್ಯಾಕಾಶಕ್ಕೆ ಕಳುಹಿಸುವ ಒಂದು ಸಣ್ಣ ಸಂಶೋಧನಾ ಉಪಗ್ರಹವನ್ನು ಕ್ಯೂಬ್ಸೆಟ್ ಬ್ಲಾಸ್ಟ್ ತಂಡದ ನೇತೃತ್ವ ವಹಿಸಲು ನೇಮಕಗೊಂಡ ಭಾರತೀಯ ಮೂಲದ ವಿದ್ಯಾರ್ಥಿ ಯಾರು? ಉತ್ತರ ಕೇಶವ ರಾಘವನ್. ವಿಶ್ವ ಹಿಮೋಫಿಲಿಯಾ ದಿನ 2019ರ ವಿಷಯ ಯಾವುದು? ಉತ್ತರ Outreach and identification. Hindu Mahasagara Rim Association ಯಾವಾಗ ಸ್ಥಾಪಿಸಲಾಯಿತು? ಉತ್ತರ 1997ರ ಮಾರ್ಚ್ 7ರಂದು. Who is the administrator of NASA? Answer Jim Bridenstine. Bandhan ಬ್ಯಾಂಕ್ನ ಪ್ರಧಾನ ಕಾರ್ಯಾಲಯ ಎಲ್ಲಿದೆ? ಉತ್ತರ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಬಂಧನ್ ಬ್ಯಾಂಕ್ನ ಪ್ರಧಾನ ಕಾರ್ಯಾಲಯವಿರುತ್ತದೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಯಾವಾಗ ಸ್ಥಾಪಿಸಲಾಯಿತು? 1935ರಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಬ್ಯಾಂಕನ್ನು ಸ್ಥಾಪಿಸಲಾಯಿತು. 15ನೇ ಆವೃತ್ತಿಯ 2020ರ G20 ಶೃಂಗಸಭೆಗೆ ಯಾವ ಅರಬ್ ನಗರವನ್ನು ಆಯೋಜಿಸಲಾಗಿದೆ? ಇದು ಅರಬ್ ಪ್ರಪಂಚದ ಮೊದಲ G20 ಶೃಂಗಸಭೆಯಾಗಿರುತ್ತದೆ. ಉತ್ತರ ಸೌದಿ ಅರೇಬಿಯಾದ Riyadh. World Press Freedom Index 2019ರಲ್ಲಿ ಯಾವ ದೇಶವು ಅಗ್ರಸ್ಥಾನ ಪಡೆದಿದೆ? ಉತ್ತರ ನಾರ್ವೆ. ವಿಶ್ವ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ 2019ರ ಪ್ರಕಾರ ಭಾರತದ ಶ್ರೇಯಾಂಕ ಯಾವುದು? ಉತ್ತರ 140ರ ಶ್ರೇಯಾಂಕ. ಟೈಮ್ ಮ್ಯಾಗಝಿನ್ ಪ್ರಕಟಿಸಿದೆ ಟೈಮ್ನ 100 ಅತ್ಯಂತ ಪ್ರಭಾವಶಾಲಿ ಜನರ ಪಟ್ಟಿ 2019. ಇತ್ತೀಚೆಗೆ ಪಟ್ಟಿಯಲ್ಲಿ ಡ್ಯಾಶ್ ವಿಭಾಗಗಳಲ್ಲಿ ವಿಭಾಗಿಸುತ್ತದೆ. ಉತ್ತರ 5 ವಿಭಾಗಗಳು. ಟೈಮ್ನ 100 ಅತ್ಯಂತ ಪ್ರಭಾವಶಾಲಿ ಜನರ ಪಟ್ಟಿ 2019ರಲ್ಲಿ ಆರ್ಟಿಸ್ಟ್ಸ್ ವಿಭಾಗದಲ್ಲಿ 1ನೇ ಸ್ಥಾನದಲ್ಲಿ ಯಾರು ಸ್ಥಾನ ಪಡೆದಿದ್ದಾರೆ? ಉತ್ತರ ಡ್ವೇನ್ ಜಾನ್ಸನ್. 2019 ಮತ್ತು 20ರಲ್ಲಿ ಭಾರತ ಎಲೆಕ್ಟ್ರಾನಿಕ್ಸ್ ಮತ್ತು ಸೆಮಿಕಂಡಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ಉತ್ತರ ಜಿತೇಂದ್ರ ಚಡ್ಡಾ. ಒಂದು ವೇಳೆ IESAನ ವಿಸ್ತೃತ ರೂಪ ಬರೆಯಿರಿ ಎಂದರೆ India Electronics and Semiconductor Association ಎಂದು ಬರೆಯಬೇಕಾಗಿರುತ್ತದೆ. ಪ್ರೋ ಲೀಗ್ ಬದ್ಧತೆಗಳನ್ನು ಅವಮಾನೀಯಗೊಳಿಸುವುದಕ್ಕಾಗಿ ಅಂತಾರಾಷ್ಟ್ರೀಯ ಹಾಕಿ ಒಕ್ಕೂಟವು 1,70,000 ಯೂರೋಗಳನ್ನು ಮೌಲ್ಯದ ದಂಡನೆಗೆ ಯಾವ ರಾಷ್ಟ್ರವನ್ನು ಒಳಪಡಿಸಿತು? ಉತ್ತರ ಪಾಕಿಸ್ತಾನ. 2019ರ ವಿಶ್ವ ಪರಂಪರೆಯ ದಿನದ ಘೋಷಣೆ ಏನು ಅಥವಾ ಥೀಮ್ ಯಾವುದು? ಉತ್ತರ ರೂರಲ್ ಲ್ಯಾಂಡ್ಸ್ಕೇಪ್.
ಟರ್ಕಿ ರಾಜಧಾನಿ ಮತ್ತು ಕರೆನ್ಸಿ ಯಾವುದು? ಉತ್ತರ, ಟರ್ಕಿಯ ರಾಜಧಾನಿ ಆಂಕರಾ ಮತ್ತು currency Turkish lira.
Bank of ಬರೋಡಾದ CEO ಯಾರು? ಉತ್ತರ PS Jayakumar. Bajrang Punia ಎಂಬುದು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಉತ್ತರ ವ್ರೆಸ್ಲಿಂಗ್. ಭಾರತ ಎಲೆಕ್ಟ್ರಾನಿಕ್ಸ್ ಮತ್ತು ಸೆಮಿಕಂಡಕ್ಟರ್ ಅಸೋಸಿಯೇಷನ್ ಯಾವಾಗ ಸ್ಥಾಪನೆಯಾಯಿತು? ಉತ್ತರ 2005ರಲ್ಲಿ. IESAನ ವಿಸ್ತೃತ ರೂಪ India Electronics and Semiconductor Association. ಪ್ರಸ್ತುತ ನೇಪಾಳದ ಪ್ರಧಾನಮಂತ್ರಿ ಯಾರು? ಉತ್ತರ ಖಡ್ಗ ಪ್ರಸಾದ್ ಓಲಿ. ವಿಶ್ವ ಆರೋಗ್ಯ ಸಂಸ್ಥೆ 2019ರ ಮೊದಲ ತ್ರೈಮಾಸಿಕದಲ್ಲಿ ಈ ರೋಗದ ಬಗ್ಗೆ ಪ್ರಕರಣಗಳಲ್ಲಿ 300% ಏರಿಕೆ ಹೆಚ್ಚಿಸಿದೆ. ಇದು ಯಾವ ರೋಗ? ಉತ್ತರ ಮಸಲ್ಸ್ಗೆ ಸಂಬಂಧಿಸಿದ ರೋಗ. 2019ರ ಲೋಕಸಭಾ ಚುನಾವಣೆಯ ಎರಡನೇ ಹಂತದ April 18, 2019ರಂದು ಎಷ್ಟು ಕ್ಷೇತ್ರಗಳಲ್ಲಿ ಮತದಾನ ನಡೆದಿದೆ? ಉತ್ತರ 97 ಕ್ಷೇತ್ರಗಳು. ವಿಶ್ವದ ಅತಿ ದೊಡ್ಡ ವಿಮಾನಯಾನವು ಇತ್ತೀಚೆಗೆ ಮೊದಲ ಬಾರಿಗೆ ಹೊರಟಿತು. ಯಾವ ಕಂಪನಿಯು ವಿಮಾನವನ್ನು ಅಭಿವೃದ್ಧಿಪಡಿಸಿದೆ? ಉತ್ತರ ಸ್ಟ್ರಾಟೋಲ್ಯಾಂಚ್. ಇತ್ತೀಚೆಗೆ ಭಾರತದಲ್ಲಿ ಟಿಕ್ಟಾಕ್ ಅಪ್ಲಿಕೇಶನ್ಗೆ ಪ್ರವೇಶವನ್ನು ಯಾವ ವೇದಿಕೆಗಳಲ್ಲಿ ನಿರ್ಬಂಧಿಸಲಾಗಿದೆ? ಉತ್ತರ ಗೂಗಲ್. ವಿಶ್ವದ ಅತಿ ದೊಡ್ಡ ಏಕದಿನ ಚುನಾವಣೆಗಳಲ್ಲಿ ಒಂದಾದ April 17, 2019ರಂದು ಯಾವ ರಾಷ್ಟ್ರದಲ್ಲಿ ನಡೆದಿದೆ? ಉತ್ತರ ಇಂಡೋನೇಷ್ಯಾ. ಹಣದ ದುರುಪಯೋಗದ ಆಧಾರದ ಮೇಲೆ ಮತದಾನವನ್ನು ಚುನಾವಣಾ ಆಯೋಗವು ರದ್ದುಪಡಿಸಿದೆ. ಅದು ಯಾವ ರಾಜ್ಯದ ಜಿಲ್ಲೆಯಾಗಿದೆ? ಉತ್ತರ ತಮಿಳುನಾಡಿನ ವೇಲೂರು ಕ್ಷೇತ್ರದ ಮತದಾನವನ್ನು ಹಣದ ದುರುಪಯೋಗದ ಆಧಾರದ ಮೇಲೆ ಚುನಾವಣಾ ಆಯೋಗವು ರದ್ದುಪಡಿಸಿದೆ. ಶಾಂತಿ ಪಾಲನಾ ಕಾರ್ಯಾಚರಣೆಗಾಗಿ ಭಾರತಕ್ಕೆ 38 ಮಿಲಿಯನ್ US dollar ಅತ್ಯಧಿಕ ಮೊತ್ತ ನೀಡಬೇಕಾದ ಸಂಸ್ಥೆ ಯಾವುದು? ಉತ್ತರ ಯುನೈಟೆಡ್ ನೇಷನ್ಸ್.
ಸ್ನೇಹಿತರೆ, ನಮ್ಮ 160ನೆಯ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ ಏನು ಮತ್ತು ಉತ್ತರವನ್ನು ನೋಡೋಣ. Who is the CEO of HDFC Bank ಎಂದು ಕೇಳಲಾಗಿತ್ತು. ಉತ್ತರ ಆದಿತ್ಯಪುರಿ. ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ಮೊದಲು ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಮೊದಲಿಗೆ ಕಾಮೆಂಟ್ ಮಾಡಿರ್ತಕ್ಕಂಥವರು ಪರಮೇಶ್, ರಂಗಣ್ಣ, ಸುಜಾತ, ವೆಂಕಟೇಶ್, ಚಂದ್ರಶೇಖರ ರೆಡ್ಡಿ, ಮಹಾಂತೇಶ್, ಮಮತಾ, ಶ್ವೇತಾ, ಮಹೇಶ್ ಮತ್ತು ಇಲ್ಲಿ ಪರದೆಯ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಅಂದರೆ 19 ಜನ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಉತ್ತರವನ್ನು ನೀಡಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಈ ವಿಡಿಯೋದಲ್ಲಿಯೂ ನಿಮಗೆ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡುತ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಪ್ರಶ್ನೆ ಹೀಗಿದೆ: ರೆಡ್ ಬಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಯಾರು? ಪ್ರಶ್ನೆ ಮತ್ತೊಮ್ಮೆ, ರೆಡ್ ಬಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕಗೊಂಡವರು ಯಾರು? ಸ್ನೇಹಿತರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಯಾರು ಮೊದಲು ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯುತ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಸಾಮಾನ್ಯ ಜ್ಞಾನದ ಅಂದರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಡಿಯೋದಲ್ಲಿ ಅವರ ಹೆಸರನ್ನು ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಮುಕ್ತವಾಗಿ ನಮಗೆ ತಿಳಿಸಬಹುದು. ಸ್ನೇಹಿತರೆ, ಒಂದು ವೇಳೆ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ಅಂದರೆ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಬಹುದು. ಧನ್ಯವಾದಗಳು ಸ್ನೇಹಿತರೆ.